ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಪ್ರೀತಿಯ ಸಹೋದರರೇ, ಇಂದು ನಿಮಗೆ ನಾನು ಒಂದು ಮೂರು ಸಣ್ಣ ಪುಟ್ಟ ಕಥೆಯನ್ನು ಹೇಳಿಕೊಡುತ್ತೇನೆ. ಅನಂತರ ಅದರಲ್ಲಿರುವಂತಹ ನೀತಿ ಪಾಠವನ್ನು ನಿಮಗೆ ವಿವರಿಸುತ್ತೇನೆ. ಪೂರ್ಣವಾಗಿ ಹೇಳಿದರೆ ನಮ್ಮ ಜೀವಿತದಲ್ಲಿ ಅಥವಾ ನಿಮ್ಮ ಜೀವಿತದಲ್ಲಿ ಖಂಡಿತವಾಗಿ ಒಂದು ಚೇಂಜಸ್, ವಿಶೇಷತಃ ಒಂದು ದಾಂಪತ್ಯ ಜೀವನದಲ್ಲಿ ಒಂದು ಚೇಂಜಸ್ಸನ್ನು ನೀವು ನಿರೀಕ್ಷಿಸಬಹುದು. ಒಂದು ಮನೆ, ಆ ಮನೆಗೆ ನೆಂಟರು ಬರುತ್ತಾರೆ, ಒಂದು ಗಂಡ ಹೆಂಡತಿ ಬರುತ್ತಾರೆ. ಈ ಮನೆಯ ಯಜಮಾನನಿದ್ದಾನಲ್ಲ, ಆ ಯಜಮಾನನ ಗೆಳೆಯನಾಗಿದ್ದಾನೆ ಈ ಗಂಡ. ಈ ಮನೆಯ ಒಡತಿ ಯಜಮಾನತಿ ಅವಳ ಗೆಳತಿಯಾಗಿದ್ದಾಳೆ ಈ ಹೆಂಡತಿ. ಹಾಗೆ ಅವರು ಬಂದು ತುಂಬ ಖುಷಿಯಾಗಿ ಎರಡು ಮೂರು ದಿವಸ ಅಲ್ಲಿ ಇರುತ್ತಾರೆ. ನಂತರ ಹೊರಟು ಹೋಗುತ್ತಾರೆ. ಹೊರಟು ಹೋದಾಗ ಈ ಮನೆಯ ಒಡಮ ಯಜಮಾನ ಅವನ ಮನಸ್ಸಿನಲ್ಲಿ ಒಂದು ಕೆಟ್ಟ ಚಿಂತೆ, ಏನದು? ನನ್ನ ಗೆಳೆಯ ದೊಡ್ಡ ಒಂದು ಎಷ್ಟೊಂದು ಭಾಗ್ಯವಂತನಾಗಿದ್ದಾನೆ, ಒಂದು ಒಳ್ಳೆಯ ಹೆಂಡತಿ, ಅವನನ್ನು ಬಹಳ ಪ್ರೀತಿಸುವಂತಹ, ಅವನಿಗೆ ಬಹಳ ಪ್ರೀತಿ ಪ್ರೇಮ, ಅದೇ ರೀತಿ ಸ್ನೇಹವನ್ನು ಅರ್ಪಿಸುವಂತಹ ಹೆಂಡತಿ ಸಿಕ್ಕಿದ್ದಾಳೆ. ಅವಳ ಮಾತುಗಳು, ಅವಳ ಅವ ಅವನೊಂದಿಗಿರುವಂಥ ಅವನ ಅವಳ ಏನು ಆ ಒಂದು ಅನ್ಯೋನ್ಯತೆ ಎಷ್ಟೊಂದು ಸುಂದರವಾಗಿದೆ, ನಿಜವಾಗಲೂ ಭಾಗ್ಯವಂತ. ಅದೇ ರೀತಿ ಈ ಮನೆಯ ಒಡತಿ, ಇವನ ಹೆಂಡತಿ, ಅವಳ ಮನಸ್ಸಲ್ಲೂ ಅಂತಹ ಒಂದು ಭಾವನೆ, ಏನು, ನನಗೆ ಈ ನನ್ನ ಗೆಳತಿಯ ಗಂಡ ಎಷ್ಟೊಂದು ಒಳ್ಳೆಯವ, ಸದ್ಗುಣ ಸಂಪನ್ನನಾಗಿದ್ದಾನೆ, ತನ್ನ ಹೆಂಡತಿಯ ಬಗ್ಗೆ ಎಷ್ಟೊಂದು ಗೌರವ, ಪ್ರೀತಿ, ಪ್ರೇಮ ಅವನಲ್ಲಿದೆ, ಅವರೆಡೆಯಲ್ಲಿರುವಂತಹ ಅನ್ಯೋನ್ಯತೆಗಳು, ಅಬ್ಬಾ, ಅದು ವಿವರಿಸಿ ಅದೇ ಅದೊಂದು ವಿವರಿಸಲು ವಿವರಿಸಲು ಸಾಧ್ಯವಿಲ್ಲದಂತಹ ವಿಷಯ. ನಮ್ಮ ದಾಂಪತ್ಯ ಜೀವನ ಬಹಳ ಒಂದು ನಾವು ನಿರೀಕ್ಷಿಸಿದಂತೆ ಅದೇ ಹೋಗುತ್ತಿಲ್ಲ. ನನ್ನ ಗಂಡ ನನ್ನ ಬಗ್ಗೆ ಒಂದು ಒಳ್ಳೆಯ ಭಾವನೆ ಇಲ್ಲ ಅವನಿಗೆ, ನನಗೆ ಅವನು ಪ್ರೀತಿ ಕೊಡುವುದಿಲ್ಲ, ನಾನು ಏನು ಒಳ್ಳೆಯ ಕೆಲಸ ಮಾಡಿದರೂ ಅದನ್ನೊಂದು ಪ್ರಶಂಸೆ ಮಾಡುವಂಥ, ಒಂದು ಅಪ್ರಿಷಿಯೇಟ್ ಮಾಡುವಂತಹ ಮನಸ್ಥಿತಿ ಅವನಲ್ಲಿಲ್ಲ. ಸದಾ ಸಮಯ ನನಗೆ ನನ್ನನ್ನು ಗದರಿಸುತ್ತಾನೆ, ಹಾಗೆ ಹೀಗೆ ಅಂತ. ನನ್ನ ಗೆಳತಿ ಭಾಗ್ಯವಂತಳು.
ಇದು ಒಂದು ಕಥೆಯಾದರೆ, ಒಬ್ಬ ದಾರಿಯಲ್ಲಿ ಹೋಗುತ್ತಿರುತ್ತಾನೆ. ಆ ದಾರಿಯ ಒಂದು ಬದಿಯಲ್ಲಿ ಒಂದು ದೊಡ್ಡ ಬ ಒಂದು ಭವ್ಯವಾದ ಒಂದು ಮನೆ ಇದೆ. ಆ ಮನೆಯ ಅಂಗಳದಲ್ಲಿ ಮಕ್ಕಳು ಆಟ ಆಡುತ್ತಿದ್ದಾರೆ. ಆ ಮನೆಯ ಒಡತಿ ಅಲ್ಲಿ ಜೋಕಾಲಿಯಲ್ಲಿ ಅವಳು ಸಹ ಆಡುತ್ತಿದ್ದಾಳೆ. ಆ ಮನೆಯ ಮತ್ತು ಯಜಮಾನ ಒಂದು ದೊಡ್ಡ ಪೈಪು ಹಿಟ್ಟು ಹಿಡಿದು ನೀರಿನ ಪೈಪ್ ಹಿಡಿದುಕೊಂಡು ಮನೆಯ ಸುತ್ತಲೂ ಇರುವಂತಹ ತೋಟಗಳಿಗೆ ಅಥವಾ ಅಲ್ಲಿರುವ ಹುಲ್ಲು ಹಾಸುಗಳಿಗೆಲ್ಲ ನೀರು ಬಿಡುತ್ತಿದ್ದಾನೆ. ಒಂದು ಸುಂದರ ಸಂಸಾರ. ಇದನ್ನು ನೋಡಿದಂತಹ ಈ ದಾರಿ ಹೋಕ, ಆಹಾ, ಎಷ್ಟೊಂದು ಸುಂದರ ಮನೆ, ಆ ಮನೆಗೆ ತಕ್ಕ ಒಂದು ಒಂದು ಸುಖವಾದ ಸಂಸಾರ ಇಲ್ಲಿ ಇದೆ, ಎಷ್ಟೊಂದು ಅನ್ಯೋನ್ಯತೆ ಇದೆ ಅವರಲ್ಲಿ, ಎಷ್ಟೊಂದು ಮತ್ತು ಆ ಮನೆಯಲ್ಲಿ ಶಾಂತಿ ಸುಖ ಸಿಗಬಹುದು. ಅಬ್ಬಾ, ನನಗೊಂದು ಸ್ವಂತವಾದ ಒಂದು ಮನೆ ಇಲ್ಲ, ಇದ್ದರೂ ಅಲ್ಲಿ ಒಂದು ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ, ಸುಖ ಇಲ್ಲ. ಹೀಗೆ ತನ್ನನ್ನೇ ತಾನು ಅವನು ಒಂದು ಕೀಳಾಗಿ ಕಂಡು ಅವನು ನೋಡುತ್ತಾ ಹೋಗುತ್ತಾನೆ. ಇದೊಂದು ಕತೆ. ಇನ್ನು ನಮಗೆಲ್ಲರಿಗೂ ನಾವೆಲ್ಲರೂ ಚಂದ್ರ ಚಂದ್ರನನ್ನು ನಾವು ನೋಡುತ್ತೇವೆ. ಎಷ್ಟೊಂದು ಸುಂದರವಾದ ಒಂದು ಅದ್ಭುತವಾದ ಒಂದು ಸೃಷ್ಟಿಯಾಗಿದೆ ಚಂದ್ರ. ಅದರಲ್ಲೂ ಮತ್ತು ಪೌರ್ಣಮಿಯ ಚಂದ್ರ, ಅದನ್ನು ನೋಡುವುದೇ ಒಂದು ಕಣ್ಣಿಗೆ ಒಂದು ಹಬ್ಬವಾಗಿದೆ. ಸಹೋದರರೇ, ಎಲ್ಲ ಕವಿಗಳು ಚಂದ್ರನನ್ನು, ಪೂರ್ಣ ಚಂದ್ರನನ್ನು ಹೊಗಳದ ಒಂದೇ ಒಂದು ಕವಿ ಇಲ್ಲಿ ಬಾಕಿಯಾಗಿರಕ್ಕಿಲ್ಲ. ಎಲ್ಲರೂ ಚಂದ್ರನನ್ನು ಹಲವು ಹೋಲಿಕೆಗಳನ್ನು ಮಾಡುತ್ತಾರೆ, ಉಪಮೇಯಗಳನ್ನು ಕೊಡುತ್ತಾರೆ. ನಮ್ಮ ಚಂದ್ರ, ಆ ಚಂದ್ರಕ್ಕೆ ಮನುಷ್ಯನು ಕಾಲಿಟ್ಟಿದ್ದಾನೆ. ನಮಗೆಲ್ಲರಿಗೂ ಗೊತ್ತು, ನೀಲ್ ನೀಲ್ ಆ ನೀಲ್ ಆರ್ಮ್ಸ್ಟ್ರಾಂಗ್ ಎಂಬ ವ್ಯಕ್ತಿಯಾಗಿದ್ದಾನೆ ಚಂದ್ರಕ್ಕೆ ಕಾಲಿಟ್ಟಿದ್ದು ಮೊದಲು. ಅದರ ಇಂದು ಸಹ ಅದರ ವಿಡಿಯೋ ನಮಗೆ ಯೂಟ್ಯೂಬ್ ಯೂಟ್ಯೂಬ್ನಲ್ಲಿ ನಾವು ನೋಡಿದರೆ ಸಹ ನಮಗೆ ಸಿಗುತ್ತದೆ. ಆ ನೀಲ್ ಆರ್ಮ್ಸ್ಟ್ರಾಂಗ್ ಚಂದ್ರಕ್ಕೆ ಚಂದ್ರನ ಹತ್ರ ಹೋಗಿ ಚಂದ್ರನಕ್ಕೆ ಚಂದ್ರ ಚಂದ್ರನ ಮೇಲೆ ಕಾಲಿಟ್ಟಾಗ ಅವನಿಗೆ ಕಂಡಿದ್ದು ಅಲ್ಲಿ ಏನು? ಬಡಿ ಬರೀ ಧೂಳು ತುಂಬಿದಂತಹ ನೆಲ, ಎಲ್ಲು ನೋಡಿದರೂ ಹೊಂಡಗಳು, ಎಲ್ಲಿ ನೋಡಿದರೂ ಗುರಿಗಳು, ಒಂದು ಹುಲ್ಲಿಲ್ಲ, ಮರವೂ ಇಲ್ಲ, ಸಸ್ಯಗಳು ಇಲ್ಲ, ಒಂದು ಪ್ರಾಣಿಗಳು ಇಲ್ಲ, ಜೀವಿಗಳು ಯಾವುದೂ ಇಲ್ಲ, ಮತ್ತು ಒಂದು ಹನಿ ನೀರು ಸಹ ಅಲ್ಲಿ ಸಿಗುವುದಿಲ್ಲ. ಮನುಷ್ಯನಿಗೆ ಜೀವಿಸಲು ಅಸಾಧ್ಯವೆಂಬಂತಹ ಒಂದು ಲೋಕವಾಗಿದೆ ಚಂದ್ರ.
ದೂರದಲ್ಲಿ ನೋಡುವಾಗ ಎಷ್ಟೊಂದು ಸುಂದರವಾದ ನೋಟವಾಗಿದೆ, ವಿಹಂಗವಾದ ನೋಟ. ಹತ್ತಿರ ಹೋದಾಗ ಒಳಗಿನ ಗುಟ್ಟು ಶಿವನೇ ಬಲ್ಲ ಅಂತ. ಇಲ್ಲಿ ನಮ್ಮ ಈ ಚಂದ್ರನಿಗೆ ಚಂದ್ರನಂತೆಯಾಗಿದೆ ನಮ್ಮ ಜ ನಾವು ನಮ್ಮ ಯೋಚನೆಗಳು. ನಮ್ಮ ಜೀವನದಲ್ಲಿ, ನಮ್ಮ ದಾಂಪತ್ಯ ಜೀವನದಲ್ಲಿ ನಾವು ಕೆಲವರನ್ನು ಕಾಣುತ್ತೇವೆ. ಹೊರಗಿನಿಂದ ನೋಡುವಾಗ ಅವರದ್ದು ತುಂಬ ಅನ್ಯೋನ್ಯತೆಯ ಜೀವನವಾಗಿರುತ್ತೆ ದಂಪತಿಗಳದ್ದು. ಆದರೆ ಎಲ್ಲ ದಂಪತಿಗಳಲ್ಲೂ ಸಹ ಕೋಪ, ಜಗಳ, ಅದೇ ರೀತಿ ಇನ್ನಿತರ ಕೆಲವು ಕಲಹಗಳು ನಡೆಯುತ್ತಾ ಇರುತ್ತವೆ. ನಮ್ಮ ಮನೆಯಲ್ಲಿ ಎರಡು ದಿವಸ ಅವರು ಬಹಳ ಹೊಂದಾಣಿಕೆಯಿಂದ ಜೀವಿಸಿದರಿಂದ ಮಾತ್ರಕ್ಕೆ ಅವರೆಲ್ಲ ದಿ ಅವರ ಜೀವನ ಪರ್ಯಂತ ಹೀಗೆ ಅವರು ಜೀವಿಸುವುದಿಲ್ಲ. ಎಲ್ಲರ ದೋಸೆಯು ತೂತಿದೆ. ಆದರೆ ನಾವು ಅವರನ್ನು ಕಂಡು ನಮ್ಮ ದಾಂಪತ್ಯ ಜೀವನ ಜೀವನವನ್ನು ಕೀಳಾಗಿ ಕಾಣುವಂಥ ಒಂದು ಅವಸ್ಥೆಯಾಗಿದೆ ಎಂದು ಕಾಣುವುದು. ನಾವು ಇನ್ನ ಇನ್ನ ಇನ್ನಿತರರ ನಮ್ಮ ನೆರೆಕೆರೆ ನೆರೆ ಹೊರೆಯವರ, ನಮ್ಮ ಗೆಳೆಯರ, ನಮ್ಮ ಸಂಬಂಧಿಕರ ದಂಪತಿಗಳ ದಂಪತಿಗಳಿಗೆ ನಮ್ಮ ದಾಂಪತ್ಯವನ್ನು ಕಂಪೇರ್ ಮಾಡುವುದು, ಹೋಲಿಸುವುದು ಶುದ್ಧ ಒಂದು ಮೂರ್ಖತನವಾಗಿದೆ. ಎಲ್ಲರ ಎಲ್ಲರಲ್ಲೂ ಸಹ ಸಮಸ್ಯೆಗಳಿವೆ. ಎಲ್ಲ.